ಫ್ರೆಂಡ್ಸ್, ಟ್ರೆಂಡಿಂಗ್ ಸ್ಯಾಂಡಲ್ವುಡ್ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೂರನೇ ವಾರದ ಮೊದಲ ಟ್ವಿಸ್ಟ್ ಅನಾವರಣ ಆಗಿದೆ. ಜಂಟಿಗಳ ಆಟಕ್ಕೆ ಬ್ರೇಕ್ ಬಿದ್ದಿದೆ. ಈಗ ಎಲ್ಲ ಜೋಡಿಗಳು ಕೂಡ ಒಂಟಿಗಳು. ಇದು ಬರೀ ಜಂಟಿಗಳಿಗೆ ಮಾತ್ರ ರಿಲೀಫ್ ಅಲ್ಲದೆ ವೀಕ್ಷಕರಿಗೂ ಕೂಡ ದೊಡ್ಡ ರಿಲೀಫ್. ಈ ಕಾರಣಕ್ಕೆ ಈ ವಾರದ ಆಟ ನೋಡೋಕ್ಕೆ ಒಳ್ಳೆ ಮಜಾ ಬರುತ್ತೆ ಅಂತಲೇ ಹೇಳಬಹುದು. ಇನ್ನು ಇದು ಕೆಲವರಿಗೆ ವರ ಆದರೆ ಇನ್ನು ಕೆಲವರಿಗೆ ಶಾಪ ಕೂಡ ಆಗಬಹುದು. ಯಾರಿಗೆ ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಈ ವಾರದ ಕೊನೆಯಲ್ಲಿ ಉತ್ತರ ಸಿಗಲಿದೆ. ಇಲ್ಲಿ ಅಭಿ ಜೊತೆಗಿನ ಬಂಧ ಮುಗಿದಿದ್ದು ಅಶ್ವಿನಿ ಅವರಿಗೆ ಭಾರಿ ಖುಷಿ ತಂದ ಹಾಗಿದೆ. ಇನ್ನು ಮನೆಯ ಬೆಸ್ಟ್ ಜೋಡಿ, ಜನಮೆಚ್ಚಿದ ಜೋಡಿ ಅಂದರೆ ಅದು ಗಿಲ್ಲಿ ಮತ್ತು ಕಾವ್ಯ ಜೋಡಿ. ಅವರಿಬ್ಬರ ಮಧ್ಯೆ ಇರೋ ಬಾಂಡಿಂಗ್, ಹೊಂದ್ಕೊಂಡು ಹೋಗುವಂಥ ಗುಣ, ತರಲೆ ತುಂಟಾಟಗಳು, ಕಿತ್ತಾಡಿ ಕೂಡ ಬೇಗ ಸರಿಪಡಿಸ್ಕೊಳ್ಳೋ ಗುಣ, ಇವೆಲ್ಲ ಕಾರಣಕ್ಕೆ ಈ ಜೋಡಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಲೆನೇ ಎಬ್ಸಿತ್ತು. ಈಗ ಈ ಜೋಡಿ ಬೇರೆ ಆಗ್ತಾ ಇರೋದು ವೀಕ್ಷಕರಿಗಂತೂ ತುಂಬಾ ಬೇಸರದ ಸಂಗತಿ ಅಂತ ಹೇಳ್ಬೋದು. ಆದರೆ ಇವರಿಬ್ಬರು ಬೇರೆ ಆಗಿ ಹೇಗೆ ಆಡ್ತಾರೆ ಅಂತ ನೋಡೋ ಕುತೂಹಲ ಕೂಡ ನಮ್ಮಲ್ಲಿದೆ. ಆದರೆ ಇಲ್ಲಿ ಗಿಲ್ಲಿಯ ಕಾಮಿಡಿಯ ಬರ, ಫಜೀತಿಗಳ ಸರಮಾಲೆಯಿಂದ ಪೂರ್ತಿಯಾಗಿ ತಮ್ಮ ವ್ಯಕ್ತಿತ್ವ ತೋರಿಸ್ಕೊಳ್ಳೋಕೆ ಕಾವ್ಯ ಅವರಿಗೆ ಆಗಿರಲಿಲ್ಲ. ಹಾಗಾಗಿ ಅವರಿಗೆ ಇದೊಂದು ಸುವರ್ಣ ಅವಕಾಶ ತಮ್ಮತನದ ಛಾಪು ಒತ್ತೋಕೆ. ಆದರೆ ಅದು ಅಷ್ಟು ಸುಲಭ ಕೂಡ ಅಲ್ಲ. ಗಿಲ್ಲಿಯಿಂದ ಅವರೆಷ್ಟು ಎಲೆ ಮರೆ ಕಾಯಿ ಆಗಿದ್ರೋ ಅದೇ ರೀತಿ ಗಿಲ್ಲಿಯಿಂದ ಅವ್ರ ಹೆಸರು ಕೂಡ ಎಲ್ಲ ಕಡೆ ಓಡಾಡ್ತಾ ಇತ್ತು ಅನ್ನೋದು ಕೂಡ ಅಷ್ಟೇ ಸತ್ಯ. ಇನ್ನು ಗಿಲ್ಲಿ ಅವ್ರಿಗೂ ಕೂಡ ಕಾವ್ಯ ಅಲ್ಲದೆ ಇರೋದು ಕೊಂಚ ಮಟ್ಟಿಗೆ ತೊಂದರೆ ಆಗಬಹುದು. ಆದರೆ ಯಾರು ಗೊತ್ತು, ಗಿಲ್ಲಿ ಈ ಸಂದರ್ಭ ಉಪಯೋಗಿಸ್ಕೊಂಡು ಕಾವ್ಯ ಅವ್ರನ್ನ ಮತ್ತಷ್ಟು ರೇಗಿಸಿದ್ರೆ ವೀಕ್ಷಕರಿಗೆ ಮಗದಷ್ಟು ಮನರಂಜನೆಯ ಮಹಾಪುರ ರೆಡಿ. ಈಗ ಈ ಪ್ರಮೋದಲ್ಲೇ ನೋಡಿ, ಅವರಿಬ್ಬರ ಮಧ್ಯದ ಹಗ್ಗ ಕಡ್ದಾಗ ಗಿಲ್ಲಿ ಅಲ್ಲೇ ಅಳೋ ಹಾಗೆ ಮಾಡಿ ಒಂದು ಕಾಮಿಡಿ ಪಂಚ್ ಕೊಟ್ಟೇ ಬಿಟ್ರು. ಇನ್ನು ಗಿಲ್ಲಿ ಅವರು ಚಂದ್ರಪ್ರಭಾ ಅವ್ರ ಜೊತೆ ಸೇರಿ ಕೂಡ ಮತ್ತಷ್ಟು ಮಜಾ ಟಾಕಿ ಸೃಷ್ಟಿ ಮಾಡಬಹುದು. ಇನ್ನು ಸಂತು ಪಂತು ಜೋಡಿ ಅಂತಾನೆ ಫೇಮಸ್ ಆಗಿದ್ದ ಡಾಗ್ ಸತೀಶ್ ಮತ್ತು ಚಂದ್ರಪ್ರಭಾ ಜೋಡಿ ಮಧ್ಯ ಕಳೆದ ವಾರ ಬಾತ್ರೂಮ್ನಲ್ಲಿ ನಡೆದ ದೊಡ್ಡ ಗಲಾಟೆಯಿಂದ ದೊಡ್ಡ ಅಪಸ್ವರ ಇದ್ದಿತ್ತು. ಇಲ್ಲೂ ಕೂಡ ಅವರ ಜಂಟಿ ಜೋಡಿ ಮುರಿಯೋ ಸಂದರ್ಭದಲ್ಲಿ ಅವರ ಮಧ್ಯ ಮತ್ತೊಮ್ಮೆ ಮನಸ್ತಾಪ ಆಗಿ ಅವರ ಮಧ್ಯದ ಕಂದಕ ದೊಡ್ಡದಾಗಿದೆ. ಬಾತ್ರೂಮ್ನಲ್ಲಿ ನಡೆದ ಗಲಾಟೆ ಹಿಂದಿನ ದಿನಾನೇ ನಾವು ಮಾತಾಡ್ಕೊಂಡು ಮಾಡಿದ್ದು ಡ್ರಾಮಾ ಅಂತ ಮತ್ತೊಮ್ಮೆ ಡಾಗ್ ಸತೀಶ್ ಹೇಳಿದ್ರೆ ಅದನ್ನು ಚಂದ್ರಪ್ರಭಾ ಅಲ್ಗಳಿತ ಅದು ಡ್ರಾಮಾ ಅನ್ಬೇಡಿ, ನಿಮ್ಮ ಕಾಟಕ್ಕೆ ಅಳ್ತಾ ಕಾಲ ಕಳೆದಿದ್ದೀನಿ ಅಂತ ಅವ್ರು ಹೇಳಿದ್ರೆ, ಡಾಗ್ ಸತೀಶ್ ಅವರು ನೀವು ಒಳ್ಳೆಯವರಾಗಕ್ಕೆ ನನ್ನ ಕೆಟ್ಟವನನ್ನಾಗಿ ಮಾಡ್ತಾ ಇದ್ದೀರಿ ಅಂದಾಗ ಸಿಡಿಮಿಡಿ ಆಗಿರೋ ಚಂದ್ರಪ್ರಭಾ ಅವರು ನಿಮ್ಮ ಜೊತೆ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರನಡೆದಿದ್ದಾರೆ. ಇಲ್ಲಿ ಚಂದ್ರಪ್ರಭಾ ಅವರು ಯಾಕೋ ಸುಳ್ಳು ಹೇಳಿದ ಹಾಗೆ ಅನ್ನಿಸ್ತಾ ಇದೆ. ಈ ವಿಚಾರನ ಒಪ್ಕೊಳ್ಳೋಕೆ ಅವ್ರು ಯಾಕೆ ಅಷ್ಟೊಂದು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಿಲ್ಲ. ಈ ಜೋಡಿ ಬ್ರೇಕ್ ಆಗಿರೋದು ಚಂದ್ರಪ್ರಭಾ ಅವರಿಗೆ ಪ್ಲಸ್ ಅಂತ ಅನ್ಬಹುದು. ಅವರು ತಮ್ಮ ವ್ಯಕ್ತಿತ್ವ, ತಮ್ಮ ಕಾಮಿಡಿನ ಈಗ ಯಾವುದೇ ನಿರ್ಬಂಧ ಇಲ್ಲದೆ ತೋರಿಸಬಹುದು. ಆದರೆ ಡಾಗ್ ಸತೀಶ್ ಅವರಿಗೆ ಇದು ನೆಗೆಟಿವ್ ಆಗಿ ಪರಿಣಮಿಸೋದು ಪಕ್ಕ. ಈಗ ಎಲ್ಲ ಜಂಟಿಗಳು ಹೋಗಿ ಒಂಟಿಗಳಾಗಿರೋ ಕಾರಣ ನಾಮಿನೇಷನ್ಸ್ ಮತ್ತು ಎಲಿಮಿನೇಷನ್ಸ್ ಕೂಡ ಇನ್ನು ಒಂಟಿ ಮಟ್ಟದಲ್ಲೇ ನಡೆಯೋ ಕಾರಣ ಕೆಲವರಿಗೆ ಇದು ಮರಣ ಮೃದಂಗ ಆಗಬಹುದು. ಉದಾಹರಣೆಗೆ ಅಶ್ವಿನಿ, ಡಾಗ್ ಸತೀಶ್ ಮತ್ತು ಮಂಜು ಭಾಷಿಣಿಯವರು ಹೊರಗೆ ಹೋಗೋದು ಬಹುತೇಕ ಖಚಿತ. ಅಭಿಷೇಕ್, ಚಂದ್ರಪ್ರಭಾ, ರಾಶಿಕಾ ಶೆಟ್ಟಿ ಅವರಿಗೆ ಈಗ ಉಳಿದುಕೊಳ್ಳೋಕೆ ಹೆಚ್ಚಿನ ಸಾಧ್ಯತೆ ಇದೆ.